ಅಲ್ಲಪ್ಪ ಮಿಸ್ಟರ್ ಜಗದೀಶ್ ಅಡ್ವೊಕೇಟ್, ನೀನು ಲಾಯರ್ ಅಲ್ಲ, ನೀನು ನೀನು ಲಾಯರೇ ಅಲ್ಲ, ನಿನ್ನ ಸನದಿಲ್ಲ. ನೀನೇನು ಮಾತಾಡಿದೀಯಾ ಗೊತ್ತಾ? ಏನು ಮಾತಾಡ್ತೀಯ ನೀನು? ಪೊಲೀಸರ ಲಾಠಿ ಚುರಿ ರುಚಿ ತೋರಿಸ್ತಾನೆ, ಏನು ಡಿ ಬಾಸ್ ಅಭಿಮಾನಿಗಳಿಗೆ ಹೊಡೆಸ್ತಾನೆ, ಪೊಲೀಸರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಪೊಲೀಸರು ಲಾಠಿ ಹೆಟ್ತಾರೆ ಅಂತೇಳಿ. ಲಾ ಓದಿದ್ಯಾ ನೀನು? ಸಿ ಆರ್ ಪಿ ಸಿಯಲ್ಲಿ ಎಲ್ಲಿ ಪೊಲೀಸರು ಹೊಡೆಯೋಕೆ ಅಧಿಕಾರ ಎಲ್ಲಿದೆ ಕೊಟ್ಟಿದ್ಯಾ ಸಂವಿಧಾನ? ನಾಚಿಕಾಗಲ್ಲ ನಿನಗೆ? ಪೊಲೀಸರು ಹೊಡೆದ್ರೆ ಪೊಲೀಸರ ಮೇಲೇನೋ ಕೇಸ್ ಆಗ್ತದೆ. Is only the government servant. ನಿನಗೆ ಕಾನೂನೇ ಗೊತ್ತಿಲ್ಲ, ನೀನು ಓದೇ ಇಲ್ಲ, ಲಾ ಡಿಗ್ರಿ ಮುಗಿಸೇ ಇಲ್ಲ. ಅಲ್ಲಿ ಗುಜರಾತ್ಗೆ ಇದಕ್ಕೆ ಯಾಕೆ ಅಡ್ರಾಕ್ ಹೋಗಿದ್ದಿ ನೀನು? ಆ ನಿನಗೆ ಎಲ್ಲಿದೆ ಲಾ ಡಿಗ್ರಿ? ನಿನಗೆ P U C marks card ಇಲ್ಲ. ಅಯ್ಯೋ ಹೋಗಿ ಹೋಗಿ ಆ ಬಿಗ್ ಬಾಸ್ ಕರೀತಾರಂತ, ಇವ್ರು ಕರೀತಾರಂತ, ಸಲ್ಮಾನ್ ಖಾನ್ ಕರ್ದಾನಂತ ಇವನ್ನ. ಆ ಸಲ್ಮಾನ್ ಖಾನ್ ಎದಕ್ಕೆ ಕರಿಯಕ್ಕೆ ಕರ್ದಲ್ಲ? ಮನೆ ಕಸ ಹೊಡೆಯಕ್ಕೆ ಕರ್ದಲ್ಲ. ಅವು ಸಲ್ಮಾನ್ ಖಾನ್ಗೆ ಜೀವ ಬೆದರಿಕೆ ಇದೆ, ನೀನು ಹೋದ್ರೆ ನಿನ್ನಿಂದ ಇನ್ನೂ ಜೀವ ಬೆದರಿಕೆ ಆಗತ್ತ ಅವನಿಗೆ. ಪಾಪ ಸಲ್ಮಾನ್ ಖಾನ್ ಯಾರ ವೈಷ್ಣವ ಯಾರ ಅನ್ನೋ ಮರ್ಡರ್ ಮಾಡ್ತಾನೆ ಹಾಗೆ ಹೀಗೆ ಅಂತ ಬೆದರಿಕೆ ಬಂದಿದ್ದಾವೆ. ಅದಕ್ಕೆ ಅವನು ಸುದ್ದಿನೇ ಇಲ್ಲ. ಸಲ್ಮಾನ್ ಖಾನ್ ಫೋನ್ ಮಾಡಿದ, ಅವನು ಕರೆದ, ಬಿಗ್ ಬಾಸ್ ಹೋಗ್ತಾನೆ, ಇದು ಮಾಡ್ತಾನೆ. ಅಲ್ಲಿ ನಿನ್ನ ಕಸ ಹೊಡಿಕೋ ಕರ್ಕೊಳೋದು ಒಂದೇ ಅದು ನಿನಗೆ ಅಲ್ಲಿ ಬಾಂಬೆದಾಗ ಮುಂಬೈದಾಗ ಬಿಟ್ಕೊಳೋದಲ್ಲ ನಿನ್ನ. ಯಾಕಂದ್ರೆ ಲಾಯರ್ ಅಂದ್ರೆ ಇತಿಮಿತಿ ಅದೋ ಕಣಯ್ಯ. ಚಲೋ ತಂಗ ಕಾಮೆಂಟ್ ಮಾಡ್ತಮ್ಮ, ನಾನು ನಿಮ್ಮ ಪರವಾಗಿ ಮಾತಾಡಿ ಉಗಿಸಿ ನಿಮ್ಮ ಪರವಾಗಿ ಫರೂಕ ನಿಮ್ಮ ಪರ ಮಾತಾಡಿ ಬಿ ಜೆ ಪಿಯವರು ಆರ್ ಎಸ್ ಎಸ್ನವರು ನನ್ನ ಮನೆ ಮುತ್ತಿಗೆ ಹಾಕಿ ಕೊಲ್ಲಕ್ಕೆ ಬಂದಿದ್ರು. ನೀನು ಈಗ ಬೇರೆ ಕೆಲಸ ಅಲ್ವಾ ಅಂದ್ರೆ ನಿನಗೆ ಕೆಲಸ ಅಲ್ವಾ, ಕಾಮೆಂಟ್ ಯಾಕೆ ಮಾಡ್ತೀನಿ ನೀನು? ನೀ ಬೇರೆ ಕೆಲಸ ಮಾಡ್ಕೊಳ್ಳೋ, ನೀನು ಯಾಕೆ ಕಾಮೆಂಟ್ ಮಾಡ್ತೀನಿ ನನಗೆ? ನೀನು ಬುದ್ಧಿವಂತ ತಾನೇ, ನೀನು ಈ ದೇಶದ ನಾಗರಿಕ ತಾನೇ. ಬೇರೆ ಅಂದಂಗೆ ಅನ್ನೋದಲ್ಲ ನಾವು, ಸಾಬ್ರು ಪಾಕಿಸ್ತಾನ ತಾಲಿಬಾನ್ ಅಂತ ನಾವು ಹಂಗೆ ಅನ್ನೋದಲ್ಲ. ಸರ್ ಜಗ್ಗ ಅವನು ಚಕ್ಕ ಸುಳಿಮಗ, ಅವನ ಬಗ್ಗೆ ಸೈಜ್ ನೋಡಿ ತೋರಿಸ್ತೀನಿ. ಅವನು ಏನು ಮಾತಾಡೋಣ ಅಂತ ತೋರ್ಸ್, ಅವನು ಏನು ಮಾತಾಡಿದಾನೆ ಅದನ್ನು ನಾನು ತೋರಿಸ್ತೇನೆ ಅಷ್ಟೇ. ನಾನು ಹಂಗ ಪ ಪ್ರಶ್ನೆ ಇಲ್ದಲೇ ಉತ್ತರ ಕೊಡೋದಿಲ್ಲ ನಾನು. ಯಾಕಂದ್ರೆ ನಾನು ಖಾಲಿ ಪೀಲಿ ಲಾಯರ್ ಅಲ್ಲ. ನಾನು ಓದಿ ಕಷ್ಟಪಟ್ಟು ಏನಪ್ಪ ಪಿ ಯು ಸಿ ಮುಗಿಸಿ ಇದನ್ನು ಮಾಡಿ ಇದನ್ನು ಹಚ್ಕೊಡ ಜಗದೀಶ್ ಇವನ ಅದನ್ನು ಹಚ್ಕೊಡ ನಿಂದ. ಅವನು ಜಗದೀಶ್ ಏನು ಮಾತಾಡೋಣ ಹಚ್ಕೊಡ್ತಾನೆ ನಿಮಗೆ, ಎವಿಡೆನ್ಸ್ ಸಮೇತ ತೋರಿಸ್ತಾನೆ. ಅಲ್ಲಪ್ಪ ಇವನು ಜಗದೀಶ, ಇವನು ಏನು ಬಿಗ್ ಬಾಸ್ಗೆ ಹೋಗೋದಕ್ಕೆ, ಜಿ ಟಿ ಕನ್ನಡಕ್ಕೆ ಹೋಗೋದಕ್ಕೆ ಇವನೇನು ಇಡೀ ಮಾಂಡಲಿಕ ಅಂತ ತಿಳ್ಕೊಂಬಿಟ್ಟ ನೋಡ್ರಿ ಮಾತಾಡಿರೋದು.
ಊಟಕ್ಕೆ ಡಿ ಬಾಸ್ ಅಂತೆ, ನನ್ನ ಜಾಂಡಾ ಬಾಸ್ ಅವನು.
ಜಾಂಡ ಅಂದ್ರೆ ಏನು?
ಅವನ್ ಬಾಸ್ ನನ್ನ ಹೇಳ್ದಲ್ಲ, ಬೂಟ್ ಸೈಜ್ ಹನ್ನೊಂದು, ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿ ಕೊಡ್ತಾರೆ ಪೊಲೀಸರು, ತಗೋ ತಿನ್ನೋ ಆಮೇಲೆ ತಿನ್ನೋ ತಿನ್ನೋ ತಿನ್ನೋ.
ಆ ಹಾ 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 ಲೇ ನೀನು ಒಬ್ಬರನ್ನಾರು ಹೊಡೆಸಲೇ ಗಂಡಸವ್ರು ನೀನು. ಲೇ ಜಗ್ಗ, ಡಿ ಬಾಸ್ ಅಭಿಮಾನಿಗಳನ್ನ ಒಬ್ಬರನ್ನಾರು ಹೊಡೆಸ್ ನೀನು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಾನು ನಾನು ಅವನ ಅಭಿಮಾನಿ, ನಾನು ಅಭಿಮಾನಿ, ಎಲ್ಲ ಕಲಾವಿದರ ಅಭಿಮಾನಿ ನಾನು, ಕಲೆ ಆರಾಧಕ ನಾನು.
ಸುಖ ಇಲ್ಲ.
ಒಬ್ಬ ಪೋಷಕ ನಟರನ್ನ ಗೌರವಿಸ್ತಾನೆ.
ದರ್ಶನ್ ಸಾಕಿರೋ ಒಂದಷ್ಟು ಗೂಂಡಾಗಳು ಅತಿಯಾಗಿ ಬಾಲ ನಗಿಸ್ತಾ ಇದ್ದಾರೆ.
ಡಿಂಗ್ರಿ ನಾಗರಾಜ್ ಬಂದು ನಮ್ಮ ಮನೆಗೆ ಒಂದು ಊಟ ಮಾಡೋಕಾನೆ. ಕರ್ಬಸಯ್ಯ ನನಗೆ ಅಣ್ಣ ನಾನು, ನೀನು ಯಾವನಲ್ಲೇ, ನಿನಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ಲೇ ಜಗ್ಗ, ಬಿಸಿ ಬಿಸಿ ಕಜ್ಜಾಯ ಅದು.
ಅನ್ಕೊಂಡ್ಬಿಟ್ಟಿದ್ದೀರ ನೀವು? ಆ? ಏನೋ ಪ್ರಥಮವಾಗಿ
ಅಣ್ಣವ್ರು ಹಿಡಿದ ಹಾಡಿಗೆ ಅವಮಾನ ಮಾಡಬಾರ್ದು ನೀನು.
ಊಟ ಗೀಟ ಮಾಡ್ತಾ ಇದ್ರೆ ಏನೋ ಜೈ ಡಿ ಬಾಸ್ ಹೇಳ್ಬೇಕಾ?
ಪೊಲೀಸರಿಂದ ಒಬ್ಬರಿಗಾರ ಒಂದು ಲಾಠಿ ರುಚಿ ಒಬ್ಬರಿಗಾರ ಹೊಡೆಸಲ್ಲ ನೀನು ನೋಡೋಣ.
ಯಾಕಲ್ಲ ಗಂಚಲಿ ನಿಮ್ಗೆ?
ನೀನು ಗಂಡಸು ಅಂತ ನೀನು ಅವರು ಸರ್ಕಾರ ನಿಂದನ್ಲೇ, ನಿಮ್ಮ ಅಪ್ಪಂದ ಸರ್ಕಾರನೇ ಅಲ್ಲಪ್ಪ.
ಆ? ಯಾಕೆ ಗಂಚಲಿ? ಏನ್ ಅವನೇನ್ ಡಾನ್ ಏನೋ ಅವನು ದರ್ಶನ್ ಡಾನ, ನೀವೇನ್ ರಾಕ್ಷಸ?
ಸಿ ಎಮ್ ಮೇಲೆ ಕೇಸ್ ಹಾಕಿದಂಥ ಆ ಯಾರು ಸ್ನೇಹಮಯಿ ಕೃಷ್ಣಗೆ ಒಬ್ಬರು ಪೊಲೀಸ್ ಹೊಡೆಯೋಕ್ಕಾಗಿಲ್ಲ, ಒಂದು ಎಫ್ ಐ ಆರ್ ಮಾಡ್ಸೋಕ್ಕಾಗಿಲ್ಲ. ನೀನು ಯಾವನಲ್ಲೇ ಡಿ ಬಾಸ್ ಅಭಿಮಾನಿಗಳು ಹೊಡ್ಸಕ್ಕೆ ನೀನು ಯಾವನಲ್ಲೇ? ಆ you are unfit. ಈ ರಾಜ್ಯಕ್ಕೆ, ಈ kannada ಪವಿತ್ರವಾದ ಭುವನೇಶ್ವರಿ ತಾಯಿ ನೆಲದಲ್ಲಿ ಇರಲಿಕ್ಕೆ ನೀನು ಅಪವಿತ್ರ ನೀನು. You are an exception. ಏನು ಎಜುಕೇಶನ್ ಆಗಿದೆಯಾ ನಿಂದು? ಹೊಡೆ ಬಡಿ ಗುಂಡಾಗಿರಿ ಮಾಡ್ತಾನೆ. ಆ ಲಾಯರ್ ಆದ್ರೆ ಯಾರ ಗುಂಡಾಗಿರಿ ಮಾಡ್ತಾರ? ಆ ಗುಂಡಾಗಿರಿ ಮಾಡೋಕ್ಕಾದ್ರೆ ಈ ಲಾಯಕೇ ಬೇಕಾ? ಆ ಓಹೋ, ಪೊಲೀಸ್ ಲಾಠಿ ಏಟು.
ಪೊಲೀಸ್ ಲಾಠಿ ಏಟು ಬಿದ್ದಿಲ್ಲ.
ಯಾವ ಪೊಲೀಸರು ನಿನಗೆ ಒದ್ದೊಳ ಹಾಕಿದ್ರು ಅದು ಗೊತ್ತಿಲ್ಲ ಅವಾಗ. ಹಂಗಾರೆ ಹೊಡೆದಿರ್ಬೇಕು ನಿನ್ನ. ಇವನಿಗೆ ಪೊಲೀಸರು ಹದಿನೈದು ದಿವಸ ಕಸ್ಟಡಿ ಕೊಟ್ಟಿದ್ರಿ ಇವನಿಗೆ ಜಗ್ಗಗ. ಇವನು ಒಬ್ಬ ವಕೀಲರಿಗೂ ಮಾತಾಡ್ತಾನ, ಚನ್ನಣ್ಣವ್ರಿಗೂ ಮಾತಾಡಿದ, ಕಾಕಿಗೆ ಕಾಕಿಗೆ ಮಾತಾಡ್ತಾನ. ವೈಯಕ್ತಿಕವಾಗಿ ಒಬ್ಬ ಬೇರೆ ಪೊಲೀಸರು ತಪ್ಪು ಮಾತಾಡಿದ್ರೆ ಅವ್ರಿಗೆ ನಾವು ಮಾತಾಡ್ತೇವೆ. ಆದರೆ ಇಡೀ ಕಾಕಿಗೆ ಮಾತಾಡ್ತಾನೆ ಇವನು. ಕಾಕಿಗೆ ಮಾತಾಡಕ್ಕೆ ನಿನಗೆ ಏನು ಮ್ಯಾಂಡೇಟ್ ಇದೆಯಾ? ಈ ದೇಶ ರಕ್ಷಣೆ ಮಾಡಿದ ಕಾಕಿ ಅದು. ಈ ದೇಶದಲ್ಲಿ ಡ್ರೈವರ್ ಹಾಕ್ತಾರೆ, ಕಂಡಕ್ಟರ್ ಹಾಕ್ತಾರೆ, ಯೂನಿಫಾರ್ಮ್ ಹೋಮ್ ಗಾರ್ಡ್ಸ್ ಹಾಕ್ತಾರೆ, ಆ ವಾಚ್ಮ್ಯಾನ್ಸ್ ಹಾಕ್ತಾರೆ, ಆ ಸೈನಿಕರು ಹಾಕಿದ್ದಾರೆ, ಪೊಲೀಸರು ಹಾಕಿದ್ದಾರೆ, I G ಪಿಯಿಂದ ಹಿಡಿದು ಎಲ್ಲರೂ ಕಾಕಿ ಹಾಕಿದಾರಪ್ಪ. ಕಾಕಿ ಇದರಿಗೆ ಬೈತಿಯಲ್ಲ ನೀನು, ಒಂದು ಮಾಸ್ ಆಫ್ ಯೂನಿಫಾರ್ಮ್ ಬೈತಿಯಲ್ಲ. ಆ ನಮಗೆ ಕಪ್ಪು ಕೋಟಿಗೆ ಬೈದ್ರೆ ಸುಮ್ಮನೆ ಇರ್ತಾವ ನಾವು? ಆ ಒಂದು ಯೂನಿಟ್ ಇದೆ, ನೆಟ್ವರ್ಕ್ ಇದೆ. ಅದು ನಿನಗೆ ಜ್ಞಾನ ಇಲ್ಲ ಅಂದ್ರೆ ತಲೆ ಒಳಗೆ ಜ್ಞಾನ ಐತೋ ಬಿಟ್ಟೋತೆ. ನಾನು ತಲೆ ಮೋನ್ಸ್ ಮೋಸ್ಟ್ಲಿ ಒಂದು ಸೈಡ್ ಏನೋ ರಿಪೇರಿ ಇರ್ಬೇಕದು. ನೀವು ಹೋಗಿ ಸ್ವಲ್ಪ ಹುಚ್ಚ ಆಸ್ಪತ್ರೆ ಒಳಗೆ ತೋರಿಸ್ಕೊಂಡು ಮೈಂಡ ರಿಪೇರಿ ಮಾಡಿಸ್ಕ್ಯಾ, ಹೌದಾ? ಯಾಕಂದ್ರೆ ಇನ್ನೂ ನಲವತ್ತಾರು ವರ್ಷ ನಿನಗೆ, ನೀನು ಅರವತ್ನಾಲ್ಕು ವರ್ಷದಲ್ಲಿ ಮಾತಾಡದೆ ಮಾತಾಡ್ತೀಯಪ್ಪ. ತಲೆ ಅರವ ಮುರುವ ಅರವತ್ತಾದನ ಅರವ ಮುರುವ, ಹದಿನೈದು ವರ್ಷದವ್ರಿಗೆ ಹಿರೇತನ ಬರಬಾರ್ದಂತ, ಅರವತ್ತು ವರ್ಷದವರಿಗೆ ಹುಚ್ಚಾಟ ಹಿಡಿಬಾರ್ದಂತ. ಯಾಕಂದ್ರೆ ಓಡಾಡಿ ಓಡಾಡಿ ಸುಸ್ತಾಗ್ಬಿಡ್ತಾನ. ನಿನಗೆ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಹುಚ್ಚಾಟ ಹಿಡಿತೈತಿ ಜಗ್ಗ. ಅದಕ್ಕೆ ನಿನಗೆ ಯಾಕೆ ಹಾಪಾಗ್ಬಿಡತಿ ನಿನಗೆ ತಲೆ. ಅವ್ರೇನು ಟ್ರೋಲ್ ಮಾಡಿದಾರಲ್ಲ ಯಾರು ಅವರು, ಡಿ ಬಾಸ್ ಜೂನಿಯರ್ಸ್ ಏನ ಫ್ಯಾನ್ಸ್ ಏನ ಟ್ರೋಲ್ ಮಾಡಿರು, ಕೆಲವೊಬ್ರು ಮಾಡ್ತಾರೆ ಟ್ರೋಲ್ ಮಾಡೋದು ಅವ್ರದ್ದು ಇದು ಇರ್ತದೆ. ನನ್ನೂ ಮಾಡಿದ್ದಾರೆ, ಮಾಡ್ತಾರೆ, ಎಂತೆಂಥವ್ರನ್ನೂ ಮಾಡಿದ್ದಾರೆ. ಆ ಪ್ರಧಾನಿ ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಮಾಜಿ ಪ್ರಧಾನಿಗಳನ್ನು ಮಾಡಿದ್ದಾರೆ, ಮುಖ್ಯಮಂತ್ರಿಗಳನ್ನು ಮಾಡಿದ್ದಾರೆ. ಯಾರ್ಯಾರು ತಿಳಿತಾರೋ ಅವ್ರನ್ನ ಮಾಡ್ತಾರೆ. ಫೇಕ್ I D ಇಟ್ಕೊಂತಾರೆ, ಟ್ರೋಲ್ ಮಾಡ್ತಾರೆ. ಈ ಪತ್ರಕರ್ತರು ಮಾಡಿ ಎಲ್ಲರನ್ನೂ ಮಾಡಿದ್ದಾರೆ. ಹಂಗಂತ ಅವ್ರ ಬೆನ್ನತ್ತಿಗೆ ನೋವಕ್ಕಾಗತ್ತಾ? ಆ ನಿನಗೆ ಎಷ್ಟು ಸಿಟ್ಟು ಬಂದ್ಬಿಟ್ಟದಪ್ಪ ಟ್ರೋಲ್ ಮಾಡೋದಕ್ಕೆ. ಹೆಣ್ಮಕ್ಳನ್ನ ಟ್ರೋಲ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಮಾತಾಡು. ಹೋಗಿ ಯಾರ ಮುದುಕಿ ಜೊತೆ ಡ್ಯಾನ್ಸ್ ಮಾಡ ನೀವ, ಮುದುಕಿ ಮುದುಕಿ ಜೊತೆ ಡ್ಯಾನ್ಸ್ ಮಾಡ ನೀವು, ಮುದುಕ. ಆ ಏನು ಸಾಧನೆ ಮಾಡಿದೆ ಅಂತ ಮಾತಾಡಿಯ ನೀನು? ಯಾವ ಬಡವರಿಗೆ ಸಾಧನೆ ಮಾಡಿದಿ? ಈ ಸಮಾಜಕ್ಕೆ ಏನು ಮಾಡಿದಿ ನೀನು? ಸಂವಿಧಾನ ಪರ ಅದೆಯಾ ನೀನು? ಸಂವಿಧಾನದ ಪರ ಅಂದರೆ ಒಂದು ನಾಲ್ಕು ವೀಲ್ಸು ಲೆ ಪ್ಯಾರಲಲ್ ಆಗಿ ಹೋಗಬೇಕು. ಈ ದೇಶ ಆರ್ಥಿಕವಾಗಿ ಸದೃಢ ಆಗಬೇಕು. ಪರದೇಶದವ್ರು ನಮ್ಮ ಮೇಲೆ, ನಮ್ಮ ನಮ್ಮ ತೀಟಿಗೆ ಅವ್ರು ನಮ್ಮ ಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಪರದೇಶಿಯರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಲ್ಲಯ್ಯ, ಆ ಚೀನಾ ಬಂದು ಇಪ್ಪತ್ತು ಮಂದಿ ನಮ್ಮ ನಮ್ಮ ಸೈನಿಕರನ್ನು ಕೊಲ್ತು, ಅದ್ರ ಬಗ್ಗೆ ಒಮ್ಮೆ ಮಾತಾಡಿ ಏನಿಲ್ಲ ನೀನು ಜಗ್ಗ. ಹಾಂ, ಅಲ್ಲಲ್ಲಿ ಆ ಇದ್ರಾಗ ಆ ಪುಲ್ವಾಮಾ ದಾಳಿ ಒಳಗೆ ನಲವತ್ತೆರಡು ಮಂದಿ ಹತ ಆದರು ಸೈನಿಕರು, ಅದ್ರ ಬಗ್ಗೆ ಮಾತಾಡಿ ಏನಿಲ್ಲ ನೀನು? ನೀನು ದೇಶ ಪ್ರೇಮ ಅದೇನಿಲ್ಲ ಜಗ್ಗ? ಈ ಭಾರತದ ಆರ್ಥಿಕ ಸ್ಥಿತಿ ಬಗ್ಗೆ ಮಾತಾಡಿಯೇ ನೀನು? ರಾಜಕೀಯ ಸ್ಥಿತಿ ಬಗ್ಗೆ ಮಾತಾಡಿಯೇ ನೀನು? ಈ ಈ ದೇಶದ ಸೈನ್ಸ್ ಬಗ್ಗೆ ಮಾತಾಡಿಯೇ ನೀನು? ಈ ದೇಶದ ಟೆಕ್ನಾಲಜಿ ಬಗ್ಗೆ ಮಾತಾಡಿ ನೀನು? ಇವತ್ತು atom bombs, nuclear weapons international ಇದರೊಳಗೆ ಆ ಪ್ಯಾಲೆಸ್ಟೈನು ಆ ಈ ಸರಿಯಲ್ಲ ಹೋರಾಟ ಮಾಡಿದ್ವು, ಒಂದು ಸಂಘರ್ಷ ನಡೆದಿದ್ದಾವೆ. ಇವೆಲ್ಲವನ್ನು ಕೂಲಾಗಿ ನಾವು ನೋಬಲ್ನೆಸ್ಸಿ ತರಬೇಕು. That is the advocate profession, that is the noble profession. It is not the profession of and earning the money. ಹಣ ದುಡಿಯೋಂಥ, ಹಣ ಮಾಡೋ ಅಂಥ ಒಂದು ಪ್ರೊಫೆಷನ್ ನಮ್ದಲ್ಲ. ಕಪ್ಪು ಬೆಳಪು ಕಪ್ಪನ್ನು ಕಪ್ಪನ್ನು ಪ್ರತಿಭಟಿಸೋ, ಕಪ್ಪು ಯಾವ್ದಕ್ಕೈತಿ ನಾವು ಪ್ರತಿಭಟನೆ ಮಾಡೋಕೆ. ವೈಟ್ ಬ್ಯಾಂಡ್ ಯಾಕಿದೆ ಅಂದರೆ ನೋಬಲ್ನೆಸ್, ಸಮಾಜದಲ್ಲಿ ಶಾಂತಿ ತರಕ್ಕೆ. ರೊಕ್ಕ ಮಾಡ್ಬೇಕು ಅಂದ್ರೆ ನಾವು ಇಷ್ಟೊತ್ತಿಗೆ ಸಾವಿರಾರು ಕೋಟಿ ಮಾಡ್ತಿದ್ವಿ ನಾವು. ನೀನೇನೋ ದುಡ್ಡು ಹಿಂದೆ ಹಿಂದೆ ಬೆನ್ನತ್ತಿದ್ಯಲ್ಲೋ ಹುಚ್ಚ. ಆ ರಮೇಶ್ ಒಳ ಹಾಕ್ ಸಾಕು, ಈ ಇವನ್ನ ಇಲ್ಲ, ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಪ್ರಚಾರ ಪ್ರಿಯ ಆಗಬೇಡ. ಒಂದು ಸಲಹೆ ನಿನಗೆ. ನಿನಗೇನೋ ನನ್ನಂತನೇ ಲಾಯರ್ ಅಂತ ತಿಳ್ಕೊಂಬಿಟ್ಟಿದ್ ನಿನ್ನ, ಸಾಮಾನ್ಯ ಜನ ಹೆಂಗೆ ತಿಳ್ಕೊಳೋದಲ್ಲ. ಒಂದು ಕಾನೂನು ಗೊತ್ತಿಲ್ಲರಿ ಇವನಿಗೆ, C R P C meaning ಗೊತ್ತಿಲ್ಲ. ಈ ಹೋಗ್ಲಿ, L L B long form ಹೇಳಲ್ಲ ನೀನು ಜಗದೀಶ. ನಿನಗೆ L L B long form ಹೇಳ್ಬಿಡು ನೀನು. ನೀ ಗಂಡಸು ಅಂತಾನೆ ಕೇಳೋ, ಮಂದಿ ಕೂಡ ಕೇಳೇ ಹೇಳು. ನೀನು ಗಂಡಸಾಗಿದ್ರೆ ನನ್ನ ಸವಾಲು ಸ್ವೀಕಾರ ಮಾಡು. L L B, what is meant by L L B? L L B long form ಹೇಳಿ ನೀ ಗಂಡಸಾಗಿದ್ರೆ ನಾನು ಹೇಳ್ತೇನೆ. L L B long form ಹೇಳು, ನಾನು ಹೇಳ್ತೇನೆ. ನೀ ಗಂಡಸಾದ್ರೆ L L B long form ಹೇಳ್ಬೇಕು ಇವತ್ತು. ಹೇಳಿ ಆದರೆ ಮುಚ್ಕೊಂಡು ಹೋಗು. ಅವು ಡಿ ಬಾಸ್ ಬಗ್ಗೆ, ಇವ್ರ ಬಗ್ಗೆ, ಇನ್ನೊಬ್ಬರ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡ್ತೀಯಲ್ಲ ನೀನು. ಯಾರು ನೀನು ಮಾತಾಡೋಕ್ಕೆ? ತಪ್ಪಿದ್ದವ್ರ ಬಗ್ಗೆ ಮಾತಾಡಿ ನೀನು, ತಪ್ಪು ಮಾಡಿದವ್ರ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡ್ತಾನೆ ಹುಚ್ಚ. ಥೂ, ನಾಚಿಕೆಟ್ಟನೆ. ಈ ದೇಶದಲ್ಲಿ ಇದು ಮಾಡು, ದುಡ್ಡು ತಿನ್ನೋ, ಕಷ್ಟಪಡೋ, ದುಡಿಬೇಕು. ದುಡಿದ್ರೆ ಬಜ್ಜು ಬರಲ್ಲ, ಕಷ್ಟಪಡ್ಬೇಕು. ನಾವೆಲ್ಲ ದನಕ್ಕಾದು, ನಾವೆಲ್ಲ ಆ ದಿನ ಅಪ್ ಅಂಡ್ ಡೌನ್ ಹನ್ನೆರಡು ಕಿಲೋಮೀಟರ್ ಮೂರು ವರ್ಷ ನಡೆದ ನಾನು, ಬರಿಗಾಲಿನಿಂದ ನಡೆದನೆ. ಹೆಮ್ಮೆಯಿಂದ ಹೇಳ್ಕೆಂತಾನೆ ಇವತ್ತು ನಾನು. ರೈತರ ಮಕ್ಕಳು ನಾವು ಈ ಮಟ್ಟಕ್ಕೆ ಬಂದದವೆ. ದುಡಿದು ಒಂದು ಮಾಡ್ಕೊಂಡು ನೆಳ್ಳು ಮಾಡ್ಕೊಂಡವೆ ಲೆಜಿಟಿಮೇಟ್ ಆಗಿ. ಇಲ್ಲೆಜಿಟಿಮೇಟು ಅನೈತಿಕವಾಗಿ ಯಾರು ರೊಕ್ಕ ಇಸ್ಕೊಳಲ್ಲ ನಾನು. ಜೈ ಹಿಂದ್, ಜೈ karnataka.